ಫ್ರೆಂಡ್ಸ್, ತಾಜ್ ಮಹಲ್ ನೋಡೋಣ. ಯಾರೆಲ್ಲ ಹೊಸಬರಿದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಯಾಕೆ ಬಹಳ ಅದ್ಭುತ ತಾಜ್ ಮಹಲ್ ನೋಡೋಕ್ಕೆ ಅಷ್ಟೊಂದು ಖುಷಿ ಕಾ बात है, बहुत अच्छा है देखने के लिए. ಖುಷಿ ಖುಷಿ. ನೋಡಿ ಹೆಂಗೆ ಐತಿ ತಾಜ್ ಮಹಲ್. ನನ್ನ ನಸೀಬ್ದಾಗ ನಾನು ನೋಡ್ತಿದ್ದೀನಿಲ್ಲ ನಂಗಾಗಿತ್ತು ಗುರು. ನೋಡಿ ತಾಜ್ ಮಹಲ್ ಹೆಂಗೈತಿ. ಅಬ್ಬಾಬಾಬಾಬಾಬ, ಏನದು, ಅಬ್ಬಾಬಾಬ, ನಾನೇನು ನೋಡ್ತೀನಿಲ್ಲ ನಂಗಾಗಿತ್ತು.
ನೋಡಿ ಪ್ರೇಮ್.
हम कभी देखने वाला नहीं है, हम किधर भी घूमने वाला नहीं है, ऐसा सोच रहा था.
ಹಾಯ್ ಪ್ರೇಮಿಗಳೇ, ನೋಡಿ. हाय फ्रेंड्स।
देखो जी, कैसा है.
ನೋಡಿ.
ನೋಡಿ.
ನಾನು ಇವತ್ತು
ಏನ್ ತಾಜ್ ಮಹಲ್, ಅಬ್ಬಬ್ಬಬ್ಬ.
ಡೆಲ್ಲಿಗೆ ಆಗಮಿಸಿದೆ.
ನೋಡುವಂತ ದೃಶ್ಯ, ಖುಷಿ.
ತಾಜ್ ಮಹಲ್ ನೋಡ್ತಾ ಇದ್ದೆವು. ಡೆಲ್ಲಿ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ತಾಜ್ ಮಹಲ್ ನೋಡ್ತಾ ಇದ್ದೆವು. ನೋಡಿ, ಒಳ್ಳೆ ಚೆನ್ನಾಗೈತಿ ತಾಜ್ ಮಹಲ್. ಇಲ್ಲಿ ಮೇಲೆ ಐತಿ. ಎಷ್ಟೊಂದು ನೋಡಕ್ಲೆ ಬಹಳ ಚಂದ ಐತಿ. ತಾಜ್ ಮಹಲ್ ನೋಡಿದ್ರೆ ಒಂದು ಮನಸ್ಸಿಗೆ ಖುಷಿ, ಶಾಂತಿ.
ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋ ಸರಿಯಾಗಿ ಅನಿಸಿದ್ದರೆ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ.
पानी गंदा नहीं है. क्या थोड़ा अच्छा गंदा दिखता है.
ಎಲ್ಲ ಕಮೆಂಟ್ ಮಾಡಿ, ಒಳ್ಳೆಯತನ ಒಂದು ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಒಂದು ಹೀಗೆ ಸಪೋರ್ಟ್ ಇರಲಿ ಅಂತ ಹೇಳಿ ನಾನು ನಮಸ್ಕಾರ. Thank you.